ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರವೆಂಬ ವೈವಿಧ್ಯ ವೈಶಿಷ್ಟ್ಯ. ಕೆಲವು ಲೋಕಸಭಾ ಕ್ಷೇತ್ರಗಳ ಫಲಿತಾಂಶ ಕುತೂಹಲಕಾರಿ ಆಗಿರುತ್ತದೆ. ಏಕೆಂದ್ರೆ ಅಲ್ಲಿನ ಜಾತಿ, ಧರ್ಮ ಮತ್ತಿತರ ಲೆಕ್ಕಾಚಾರಗಳನ್ನ ಮೀರಿ ಅಭ್ಯರ್ಥಿ ಜಯ ದಾಖಲಿಸುವಾಗ ಅಂತ ಅಚ್ಚರಿ ಸಹಜ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಅಂತ ಅಚ್ಚರಿಯ ಫಲಿತಾಂಶ ನೀಡಿರುವ ಕ್ಷೇತ್ರಗಳ ಸಾಲಿನಲ್ಲಿ ನಿಲ್ಲುತ್ತದೆ. ಅದಕ್ಕೆ ಕಾರಣಗಳನ್ನ ತೆರೆದಿಡುತ್ತಾ ಆ ಕ್ಷೇತ್ರದ ಪರಿಚಯ ಮಾಡಿಕೊಡ್ತಿದ್ದೇವೆ. 2008ರಲ್ಲಿ ಪುನರ್ವಿಂಗಡಣೆಯಾದ ನಂತರ ಜನ್ಮ ತಳೆದ ಕ್ಷೇತ್ರ ಇದು. ಬೆಂಗಳೂರು ಉತ್ತರ ಹಾಗೂ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಕೆಲವು ಕ್ಷೇತ್ರಗಳನ್ನ ವಿಭಜಿಸಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಸೃಷ್ಟಿಯಾಯಿತು. ಇಲ್ಲಿಗೆ ಮೊದಲ ಬಾರಿಗೆ ಸಂಸತ್ ಚುನಾವಣೆ ನಡೆದದ್ದು 2009ರಲ್ಲಿ. ಆ ಸಲ ಕಡಿಮೆ ಅಂತರಗಳ ಅಂದ್ರೆ 35,000 ಮತಗಳ ಅಂತರದಿಂದ ಬಿಜೆಪಿಯ ಪಿ ಸಿ ಮೋಹನ್ ಅವರು ಕಾಂಗ್ರೆಸ್ನ ಎಚ್ ಟಿ ಸಾಂಗ್ಲಿಯಾನ್ ವಿರುದ್ಧ ಗೆದ್ದಿದ್ರು. ಆನಂತರ 2014ರಲ್ಲಿ ಮತ್ತೆ ಗೆದ್ದಿರುವ ಪಿ. ಸಿ. ಮೋಹನ್ ಸದ್ಯಕ್ಕೆ ಸಂಸದರಾಗಿದ್ದಾರೆ. ಮೊದಲ ಅವಧಿಗೆ 35,000 ಮತಗಳ ಅಂತರದಿಂದ ಗೆದ್ದಿದ್ದ ಮೋಹನ್ ಅವರಿಗೆ ಎರಡನೇ ಬಾರಿಗೆ ಕಾಂಗ್ರೆಸ್ನ Rizwan Arshad ವಿರುದ್ಧ 1,35,000ಕ್ಕೂ ಹೆಚ್ಚು ಮತದ ಗೆಲುವು ದೊರೆತಿದೆ. ಆದ್ರೆ Bangalore Central ಬಹಳ ವೈವಿಧ್ಯತೆಯಿಂದ ಕೂಡಿರುವ ಕ್ಷೇತ್ರ. ಅಲ್ಪಸಂಖ್ಯಾತರು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಾರೆ. ಅದರ ಜೊತೆಗೆ ವಿವಿಧ ಭಾಷೆಯ ಜನರು ಇದ್ದಾರೆ. ಮುಸ್ಲಿಮರು, ಕ್ರಿಶ್ಚಿಯನ್ನರು, ತಮಿಳು ಭಾಷಿಕರು, ಜೈನರು, ಮಾರ್ವಾಡಿಗಳು ಹೀಗೆ ನಾನಾ ಭಾಷೆ ಧರ್ಮದ ಜನರಿಂದ ಕೂಡಿರುವ ಕ್ಷೇತ್ರವು ಬಹಳ ಸವಾಲಿನದು. ಇನ್ನು ಈ ಕ್ಷೇತ್ರ ವ್ಯಾಪ್ತಿಗೆ ಬರುವ ವಿಧಾನಸಭಾ ಕ್ಷೇತ್ರಗಳ ವಿವರ ಹೀಗಿದೆ. Sarvajna Nagar, CV Raman Nagar, Shivajinagar, Gandhinagar, Rajajinagar, Chamarajpet, Mahadevapura, Shantinagar. ಸದ್ಯಕ್ಕೆ ಈ 8 ಕ್ಷೇತ್ರಗಳಲ್ಲಿ ಆಯ್ಕೆಯಾಗಿರುವ ಶಾಸಕರು ಯಾರು ಅನ್ನೋದನ್ನ ನೋಡುವುದಾದ್ರೆ ರಾಜಾಜಿನಗರ ಹಾಗೂ CV Raman ನಗರ ಹೊರತುಪಡಿಸಿದ್ರೆ ಉಳಿದ 5 ಕಡೆ ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ನೇರ ನೇರ ಹಣಾಹಣಿ ಕಂಡು ಬರ್ತಾ ಇದೆ. 2019ರ ಲೋಕಸಭಾ ಚುನಾವಣೆಗೆ ಇದೇ ಕ್ಷೇತ್ರದಿಂದ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವುದಾಗಿ ನಟ ಪ್ರಕಾಶ್ ರೈ ಘೋಷಣೆ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ನಿಂದ ಸಾಂಗ್ಲಿಯಾನ ಅವರೇ ಸ್ಪರ್ಧೆ ಮಾಡಲಿ ಎಂಬ ಅಭಿಯಾನ ಶುರುವಾಗಿದೆ. Rizwan Arshad ಕೂಡ ಒಂದು ಕೈ ನೋಡದೆ ಬಿಡುವವರಲ್ಲ. ಮೂರನೇ ಸಲ ಆಯ್ಕೆಯಾಗುವ ಉತ್ಸಾಹವು ಪಿ. ಸಿ. ಮೋಹನ್ ಅವರಿಗೆ ಇರುವಂತೆ ಕಂಡು ಬರ್ತಾ ಇದೆ. ಪಿ. ಸಿ. ಮೋಹನ್ ಅವರ ಪಾಲಿನ ಸಂಸದ ನಿಧಿಯ ಮೊತ್ತ 25 ಕೋಟಿ ರೂಪಾಯಿ. ಅದರಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರೋದು 12.5 ಕೋಟಿ ರೂಪಾಯಿ. ಬಡ್ಡಿ ಸಹಿತ ಖರ್ಚು ಮಾಡಲು ದೊರೆತ ಮೊತ್ತ 12.86 ಕೋಟಿ ರೂಪಾಯಿ. ಬಾಕಿ ಉಳಿದ ಮೊತ್ತ ಸೇರಿ ಸಂಸದರು ಶಿಫಾರಸು ಮಾಡಿದ ವೆಚ್ಚದ ಮೊತ್ತ 18.66 ಕೋಟಿ ರೂಪಾಯಿ. ಜಿಲ್ಲಾ ಅಧಿಕಾರಿಗಳಿಂದ ಮಂಜೂರಾದ ಮೊತ್ತ 13.16 ಕೋಟಿ ರೂಪಾಯಿ. ಜಿಲ್ಲಾ ಅಧಿಕಾರಿಗಳು ಖರ್ಚು ಮಾಡಿರುವ ಮೊತ್ತ 9.92 ಕೋಟಿ ರೂಪಾಯಿ. ಖರ್ಚಾಗದೆ ಉಳಿದಿರುವ ಮೊತ್ತ 2.94 ಕೋಟಿ ರೂಪಾಯಿ. 2014ರ ಲೋಕಸಭಾ ಚುನಾವಣೆ ವೇಳೆ ಒಟ್ಟು ಮತದಾರರ ಸಂಖ್ಯೆ 19,31,663. ಅದರಲ್ಲಿ ಪುರುಷ ಮತದಾರರ ಸಂಖ್ಯೆ 10,10,586 ಹಾಗೂ ಮಹಿಳಾ ಮತದಾರರ ಸಂಖ್ಯೆ 9,21,077. ಇನ್ನು ಒಟ್ಟು ಮತದಾರರ ಸಂಖ್ಯೆಯಲ್ಲಿ ಮತದಾನ ಮಾಡಿದ್ದು 10,74,589 ಮತದಾರರು. 5,74,475 ಪುರುಷ ಮತದಾರರು ಮತ್ತು 5,00,114 ಮಹಿಳಾ ಮತದಾರರು ಮತ ಚಲಾಯಿಸಿದ್ದಾರೆ. ಮತದಾನ ಪ್ರಮಾಣ 56%. ಸಂಸದ ಪಿ. ಸಿ. ಮೋಹನ್ ಅವರಿಗೆ ಬಂದಿದ್ದು 5,57,130 ಮತಗಳು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಒಟ್ಟು ಜನಸಂಖ್ಯೆ 23,92,833. ಆ ಪೈಕಿ ಗ್ರಾಮೀಣ ಭಾಗದ ವ್ಯಾಪ್ತಿಗೆ ಬರುವವರು 3.95%, ಇನ್ನು ನಗರ ಭಾಗದ ವ್ಯಾಪ್ತಿಗೆ ಸೇರುವವರು 96.5%. ಪರಿಶಿಷ್ಟ ಜಾತಿಯವರ ಜನಸಂಖ್ಯೆ 16.6% ಇದ್ರೆ ಪರಿಶಿಷ್ಟ ಪಂಗಡದವರ ಜನಸಂಖ್ಯೆ 1.61% ಇದೆ. ಸಂಸತ್ನಲ್ಲಿ ಪಿ. ಸಿ. ಮೋಹನ್ ಅವರ ಸಾಧನೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ 21 ಚರ್ಚೆಗಳಲ್ಲಿ ಅವರು ಪಾಲ್ಗೊಂಡಿದ್ದಾರೆ. 296 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅವರ ಹಾಜರಾತಿ ಪ್ರಮಾಣ 82% ಇದೆ. ಆರಂಭದಲ್ಲೇ ಹೇಳಿದ ಹಾಗೆ ಗಾಂಧಿನಗರದಿಂದ ರಾಜಾಜಿನಗರ್ ತನಕ, ಚಾಮರಾಜಪೇಟೆಯಿಂದ CV Raman ನಗರ ತನಕ ಬೆಂಗಳೂರಿನ ವೈವಿಧ್ಯವನ್ನೆಲ್ಲ ತನ್ನೊಳಗೆ ಇಟ್ಟುಕೊಂಡಿರುವ ಈ ಕ್ಷೇತ್ರಕ್ಕೆ ಬೇಕು ಬೇಡಗಳ ಪಟ್ಟಿಯಲ್ಲೂ ಬಹಳ ವಿಭಿನ್ನತೆ ಇದೆ. ಸಂಸದರಾಗಿ ಆಯ್ಕೆಯಾದವರಿಗೆ ಇರುವ ಅತಿ ದೊಡ್ಡ ಸವಾಲು ಕೂಡ ಅದೇ.